ಇಂತಹ ತಲೆ ತಗ್ಗಿಸ್ತಕ್ಕಂಥ ವಿಷಯಕ್ಕೆ ಯಾರೇ ಮಾಡಲಿ, ಅವಂಥ ಕೃತ್ಯ ಮಾಡಿದವ್ರಿಗೆ ಶಿಕ್ಷೆ ಆಗ್ತದೆ. ಆ ಶಿಕ್ಷೆ ಹಿಂಗಿರಬೇಕು, ಸಿ ಬಿ ಐದವ್ರು ಕೊಡಬಾರ್ದು, ಇವ್ರಿಗೆ ಕೊಡಬೇಕು, ಅವ್ರಿಗೆ ಕೊಡಬೇಕು ಅಂತೇಳಿ ಎಲ್ಲೋ ಒಂದು ಕಡೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ನಾಗರಿಕತೆ ಇದ್ದವ್ರು ಮಾಡೋರಲ್ಲ, ಮಾಡಬಾರ್ದು. ಈ ನಾಗರಿಕತೆ ಇದ್ದವ್ರು ಇಂಥ ಮಾತುಗಳನ್ನು ಆಡೋರಲ್ಲ. ನಿಮಗೆ ನಾಗರಿಕತೆ ಇದ್ದವರು ಮಾತಾಡ್ತಿದ್ರೆ ಅವ್ರಿಗೆ ಏನು ಅನ್ಬೇಕು?
ಸರ್, ಔಟ್ ಆಫ್ ಕಂಟ್ರಿ ಹೋಗ್ಯಾರ ಅಂತಕ್ಕಂಥ ಮಾತು ಕೇಳಿ ಬರ್ತಾ, ಅದಕ್ಕೆ ಬಿಜೆಪಿ ಕೈವಾಡ ಅಥವಾ?
ನಮಗೆಲ್ಲ ಬಂದ್ ಮಾಡಬೇಕೆಲ್ಲ, ಪಾಸ್ಪೋರ್ಟು ಮತ್ತೊಂದು ಮಗದೊಂದು ಸೀಜ್ ಮಾಡಬೇಕು. ಕೇಂದ್ರ ಸರ್ಕಾರ ನಮ್ಗೆ ಸಹಾಯ ಮಾಡಬೇಕು. ಕೇಂದ್ರ ಸರ್ಕಾರ ಇಂಥದಕ್ಕೆ ನಿರ್ಲಕ್ಷ್ಯ ಧೋರಣೆ ತೋರಿದರೆ ಎಲ್ಲೋ ಒಂದು ಕಡೆ ಅವ್ರು ಸಹಾಯ ಆದಂಗೆ ಆಗುತ್ತೆ. ಅದನ್ನು ಮಾಡಬಾರ್ದು ಅಂತೇಳಿ ದೇಶದ ಪ್ರಧಾನಿಗೆ ವಿನಂತಿ ಮಾಡ್ತೀನಿ.
ಗ್ರಾಮೀಣ ಭಾಗದ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣದ ಜೊತೆಗೆ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಯನ್ನ ಮುಖ್ಯ ಗುರಿಯಾಗಿ ಇಟ್ಕೊಂಡ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಶ್ರೀ ಬಸವೇಶ್ವರ ಗ್ರಾಮೀಣ ಶಿಕ್ಷಣ ಸಂಸ್ಥೆಯ ಮಲ್ಲಪ್ಪಣ್ಣ ನೀಲಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಚಿಂಚಖಂಡಿ ಬಿಕೆ. ನಮ್ಮಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ವಸತಿ ಸೌಲಭ್ಯ, ಗ್ರಂಥಾಲಯ, ಉತ್ತಮ ಆಹಾರ ಹಾಗೂ ನೈಸರ್ಗಿಕ ಪರಿಸರ, ವಾಹನ ಸೌಲಭ್ಯಗಳಿವೆ. ನುರಿತ ಶಿಕ್ಷಕರಿಂದ ಬೋಧನೆ, ವಿಶೇಷವಾಗಿ ಅಧ್ಯಕ್ಷರ ಸ್ವಪರಿವಾರ ಸದಾ ಮಕ್ಕಳೊಂದಿಗೆ ಇರ್ತಾರೆ. ಶಿಕ್ಷಕರು ಹಾಗೂ ಆಡಳಿತ ಮಂಡಳಿ ವಿದ್ಯಾರ್ಥಿಗಳ ಜೊತೆ ಬೆರೆತು ಕ್ರೀಡೆ, ಮನೋರಂಜನೆ ಸೇರಿದಂತೆ ಉತ್ತಮ ನಡವಳಿಕೆಗಳನ್ನ ಕಲಿಸ್ತಾರೆ. ಉತ್ತಮ ಶಿಕ್ಷಣಕ್ಕಾಗಿ ಇಂದೇ ಭೇಟಿ ಕೊಡಿ ಶ್ರೀ ಮಲ್ಲಪ್ಪಣ್ಣ ನೀಲಿ ಪ್ರೌಢಶಾಲೆ, ಚಿಂಚಖಂಡಿ ಬಿಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.